ನಮಸ್ತೆ ಸರ್ ಸರ್ ನಮಸ್ತೆ ನಮಸ್ತೆ ಏನಿಲ್ಲ ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿಟ್ಟನ್ ಯಾವ್ದೋ ಒಂದು ದುಡ್ಡು ಕೊಡ್ಬೇಕಾಗಿತ್ತು ಅಂತ ಯಾರಿಗೂ ಅಕ್ಬರ್ ಪಾಷಾ ಅಂತ ಹೈದರಾಬಾದ್ ಇಂದ ಕರ್ಕೊಂಡ್ ಬಂದಿರಂತ ಏನು ಹೌದು ಸರ್ ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್ ಇಲ್ಲಿ ಆಗಿದೆ ತಗೊಂಡಿರಂತ ಅವರು ಅವ್ನು ಹೇಳ್ತಾರ ತಗೊಂಡಿಲ್ಲ ಅವರು ಹಾ ಒಂದ್ಸೂರು ಸಹಾಯ ಮಾಡಿ ಬದ್ ನನ್ ಬರ ಬೇಕಾಗಿರೋರು ಸರಿ ಸರ್ ಸರಿ ಸರ್ ಏನ್ ಮಾಡ್ ಸಾಧ್ಯತೆ ಈಗ ಅವ್ರಿಗೆ ನಾವ್ ಚಾನ್ಸ್ ಕೊಟ್ಟಿವಿ ಸರ್ ಸೆಟಲ್ ಮಾಡ್ಕೊಳ್ಳಿ ಕ್ಲಿಯರ್ ಮಾಡ್ಕೊಳ್ಳಿ ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ ಅಲ್ಲಿನೂ ಹೈದರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ ಇಲ್ಲಿನೂ ಕರೆದು ಹೇಳಿದ್ವಿ ನೀವ್ ಇಲ್ಲಿ ಕೂತ್ಕೊಂಡು ಸೆಟಲ್ ಮಾಡಿದ್ರೆ ನಾನ್ ಬಿ ರಿಪೋರ್ಟ್ ಹಾಕೊಳ್ತೀನಿ ಬಟ್ ಅವ್ರೇನೋ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ ಅವ್ರು ಒಪ್ತಾ ಇಲ್ಲ ಇವ್ರು ಚಾನ್ಸ್ ಕೊಟ್ಟು ಸ್ವಲ್ಪ ಬಂದ ಅವ್ರಿಗೆ ನಾವೀಗ ಸೆಟಲ್ ಮಾಡೋದಿಕ್ಕೆ ನಾವು ಅಪರ್ಚುನಿಟಿ ಕೊಡ್ತಾ ಇರಿ ಸರ್ ಮಾಡ್ಕೊಳ್ಳಿ ಅವ್ರು ಕಳ್ಸಿರೋದು ನಿಜಾನೇ ತಗೊಂಡಿರೋದು ನಿಜ ಅದು ಡಿನೇ ಮಾಡೋದಕ್ಕೆ ಡಾಕ್ಯುಮೆಂಟ್ ತಗೊಂಡಿರೋದು ನಿಜ ಕೊಟ್ಟಿರೋದು ನಿಜ ಆಮೇಲೆ ಅವ್ನು ಹೇಳ್ದಂಗೆ ಅಷ್ಟು ದುಡ್ಡು ಇಲ್ಲ ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್ ಸುಮಾರು ಅಲ್ಲೂ ಹೈದರಾಬಾದ್ ಇದೊಂದು ಅವಕಾಶ ಕೊಡಿ ಒಂದು ಸರ್ ಬರ್ಲಿ ಸರ್ ನಾನು ಸೆಟಲ್ ಕ್ಲಿಯರ್ ಮಾಡ್ಕೊಡ್ತೀನಿ